ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ನೋಡಿ, ಈಗ BJPಯವರಿಗೆ ಬೇರೆ ಏನು ಕೆಲಸ ಇಲ್ಲ. BJPಯವರಿಗೆ ಈ ಖಾಲಿ ಟೀಕೆ ಮಾಡೋದೇ ಕೆಲಸ ಅವರಿಗೆ. ಆಯಿತು, ಹಿಂದೆ ಬಸವರಾಜ ಬೊಮ್ಮಾಯಿಯವರು ಮುಖ್ಯಮಂತ್ರಿ ಇದ್ದಂಥ ಸಂದರ್ಭದಲ್ಲಿ 700 ಕೋಟಿ ಪ್ರೋತ್ಸಾಹಧನ ಪೆಂಡಿಂಗ್ ಇಟ್ಟೋಗಿದ್ರು. ಇದನ್ನು ಚರ್ಚೆ ಮಾಡೋಕ್ಕೆ ಬರಲಿ BJPಯವರು. ಈಗ 2 ರೂಪಾಯಿ ಯಡಿಯೂರಪ್ಪನವರು ಇದ್ದಂಥ ಸಂದರ್ಭದಲ್ಲಿ 2 ರೂಪಾಯಿ ಮಾಡಿದರು ಪ್ರೋತ್ಸಾಹಧನ. ಇವತ್ತು ನಮ್ಮ ನಾಯಕರಾದಂಥ ಸನ್ಮಾನ್ಯ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಆದಮೇಲೆ 5 ರೂಪಾಯಿ ಪ್ರೋತ್ಸಾಹಧನ ಮಾಡಿದ್ದೀವಿ, ಅದನ್ನು ಚರ್ಚೆ ಮಾಡಲಿ. ಆಮೇಲೆ ಏನು ನಾವು ಪೌಡ್ರು ಮಾಡಿ ಕಳಿಸ್ತೀವಿ, ಹಾಲೇನು ಪೌಡ್ರ್ ಮಾಡಿ ಕಳಿಸ್ತೀವಿ ಇದಕ್ಕೆ ಸ್ಕೂಲ್ಗಳಿಗೆ, ಅಂಗನವಾಡಿಗೆ 25 ರೂಪಾಯಿ ಜಾಸ್ತಿ ಕೊಟ್ಟರು ಮೊನ್ನೆ 3 ತಿಂಗಳ ಕೆಳಗೆ ಸನ್ಮಾನ್ಯ ಸಿದ್ದರಾಮಯ್ಯ ಅವರು. ಇದನ್ನು ಚರ್ಚೆ ಮಾಡೋಕ್ಕೆ ಬರಲಿ. BJPಯವರಿಗೆ ಏನು ಕೆಲಸ ಇಲ್ಲ, ಸುಮ್ಮನೆ ಗ್ಯಾರಂಟಿ ಬಗ್ಗೆ ಅಲ್ರಿ. ಏನು ರೈತರಿಗೆ ಕೊಡಬಾರ್ದಾ? ನಾನು ಸ್ಪಷ್ಟವಾಗಿ ಹೇಳಕ್ಕೆ ಬಯಸ್ತೀನಿ ತಮ್ಮ ಮುಖಾಂತರ, BJPಯವರು ರೈತ ವಿರೋಧಿಗಳು. ಏನು 27-28 ಲಕ್ಷ ಹಾಲು ಉತ್ಪಾದಕರಿದ್ದಾರೆ, ಅವರ ವಿರೋಧಿಗಳು BJPಯವರು. ಇದರಲ್ಲಿ ಸರ್ಕಾರಕ್ಕೆ ಏನು ರೀ? ಯಾಕಂದರೆ BJP ಸರ್ಕಾರದಲ್ಲಿ ಏನು ದರ ರೇಟ್ ಮಾಡಿಲ್ಲ, ಬೊಮ್ಮಾಯಿಯವರು ಇದ್ದಾಗ 2 ರೂಪಾಯಿ ಮಾಡಲಿಲ್ಲ. ಏನು ಬೊಮ್ಮಾಯಿಯವ್ರ ಮನೆಗೆ ಹೋಯ್ತಾ? BJP ಖಜಾನ್ಸಿಗೆ ಹೋತಾ? ಖಜಾನಿಗೆ ಹೋತಾ? ಇದರಲ್ಲಿ ಸರ್ಕಾರಕ್ಕೆ 4 ಪೈಸೆ ಹೋಗಲ್ಲ, ಒಕ್ಕೂಟಕ್ಕೂ 4 ಪೈಸೆ ಹೋಗಲ್ಲ, ಯಾವುದು KMFಗೆ ಹೋಗಲ್ಲ. ನಾವು ರೈತರಿಗೆ ಕೊಡ್ತಾ ಇದ್ದೀವಿ. ಹಾಗಾದ್ರೆ ರೈತರಿಗೆ ಕೊಡಬಾರ್ದಾ? ರೈತರು ಬಡವರಲ್ಲ, ರೈತರು ಬಡವರಲ್ಲ. ಸುಮ್ಮನೆ BJPಯವರು ವಿರೋಧ ಮಾಡ್ತಾರೆ, ಅವ್ರಿಗೆ ಕೆಲಸ ಇಲ್ಲ, ಅವ್ರ ಮನೆ ಅವ್ರ ತಟ್ಟೆಯಲ್ಲಿ ದೊಡ್ಡ ಹೆಗಣ ಬಿದ್ದಿದೆ, ಸುಮ್ಮನೆ ಅವರಿಗೆ ಮಾತಾಡೋಕ್ಕೆ ಏನಿಲ್ಲ, ಅದ್ರ ಮುಚ್ಕೊಳ್ಳೋಕ್ಕೆ ರೈತರ ವಿಚಾರಕ್ಕೆ ಬರ್ತಾರೆ. ನಾನು ಮೊದಲು ಹೇಳಿದ್ದೀನಿ BJPಯವರಿಗೆ, ದಯವಿಟ್ಟು ನಿಮ್ಮನ್ನು ಮನವಿ ಮಾಡ್ತೀನಿ, KMF ವಿಚಾರಕ್ಕೆ ಯಾಕೆ ಬರ್ತೀರಿ? ಸರ್ಕಾರಕ್ಕೂ ಇದಕ್ಕೂ ಏನು ಸಂಬಂಧ? ಸರ್ಕಾರ ಇಷ್ಟು ರೇಟ್ ಮಾಡಿರಿ ಅಂತೇಳಿ ತೀರ್ಮಾನ ತೊಗೊಂಡಿದ್ದೆ ಅಷ್ಟೇ ಹೊರತು 4 ರೂಪಾಯಲ್ಲಿ ಏನಾದರೂ ನಮ್ಮ ಕಾಂಗ್ರೆಸ್ ಸರ್ಕಾರಕ್ಕೆ ಹೋಗುತ್ತಾ? ಹಾಗಾದ್ರೆ ಹಿಂದೆಲ್ಲ BJP ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಹಿಂದೆ ಯಾವಾಗ ಯಾವಾಗ ರೇಟು ಹಾಲಿನ ದರ ಜಾಸ್ತಿ ಆಗಿದೆ, BJP ಬೊಕ್ಕ ಸಿಗೋತ್ತಾ? ರಾಜ್ಯ ಸರ್ಕಾರಕ್ಕೆ ಗೊತ್ತಾ? ಹಾಂ, ಸುಮ್ಮನೆ ಟೀಕೆ ಮಾಡೋದಲ್ಲ ಇದು. ಇದು ರೈತರು, ನಾವು ರೈತರ ಪರವಾಗಿದ್ದೀವಿ, ನಮ್ಮ ಮುಖ್ಯಮಂತ್ರಿಗಳು ರೈತರ ಪರವಾಗಿದ್ದಾರೆ, ಮಹಿಳೆಯರ ಪರವಾಗಿದೆ, ನಮ್ಮ ಸರ್ಕಾರ ನುಡಿದಂತೆ ನಡೆದಿದೆ. ಈ ಪಂಚ 5 ಗ್ಯಾರಂಟಿಯಿಂದಲೇ BJPರಿಗೆ ಬೇದಿ ಎತ್ತಿರೋದು. ಸೊ ಅದು ಬಂದಿರೋ ಸಮಸ್ಯೆ. ಈ 5 ಗ್ಯಾರಂಟಿ ಇದಾವಲ್ಲ, ಇಷ್ಟಕ್ಕೊಂದು ಅಚ್ಚುಕಟ್ಟಾಗಿ ಸನ್ಮಾನ್ಯ ಸಿದ್ದರಾಮಯ್ಯನವರು ಮ್ಯಾನೇಜ್ ಮಾಡ್ತಾರಲ್ಲ, ಇದನ್ನು ತಡ್ಕೊಳಕ್ಕಾಗ್ತಾ ಇಲ್ಲ. ಆಮೇಲೆ ಒಬ್ಬ ಹಿಂದುಳಿದ ವರ್ಗದ ನಾಯಕ ಇದು ಸನ್ಮಾನ್ಯ ಸಿದ್ದರಾಮಯ್ಯ ಅವರು 2 ಬಾರಿ ಮುಖ್ಯಮಂತ್ರಿ ಆಗ್ಯಾರಲ್ಲ, ಅದನ್ನು ಸಹಿಸೋಕ್ಕಾಗ್ತಾ ಇಲ್ಲ. ದೇವರಾಜ ಅರಸು ಅವ್ರು ಬಿಟ್ಟರೆ 2ನೇ ಬಾರಿ ಮುಖ್ಯಮಂತ್ರಿ ಆಗಿರೋದು ಸಿದ್ದರಾಮಯ್ಯ ಅವರು, ಅದನ್ನು BJPರಿಗೆ ಸಹಿಸೋಕ್ಕಾಗಲ್ಲ. 5 ವರ್ಷವೂ ಸನ್ಮಾನ್ಯ ಸಿದ್ದರಾಮಯ್ಯ ಅವರು ಮುಂದುವರಿತಾರೆ, ಕಂಪ್ಲೀಟ್ ಮಾಡ್ತಾರೆ, ಒಳ್ಳೆ ಆಡಳಿತ ಕೊಡ್ತಾ ಇದ್ದಾರೆ. ಮತ್ತೆ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಕರ್ನಾಟಕ ರಾಜ್ಯಕ್ಕೆ ಒಳ್ಳೆ ಆಡಳಿತನ ಸನ್ಮಾನ್ಯ ಸಿದ್ದರಾಮಯ್ಯ ಅವರು ಕೊಡ್ತಾರೆ.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನು ಒತ್ತಿ ನೋಟಿಫಿಕೇಶನ್ಗಳನ್ನು ಪಡೆಯಿರಿ.